ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಯಶವಂತ್, Advocate yaksha ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ All India Bar Council Examination 18ರ ಉಳಿದ ಪ್ರಶ್ನೆಗಳನ್ನು ನೋಡೋಣ. 31ನೇ ಪ್ರಶ್ನೆ, Section 13 sub clause 1 of Hindu Marriage Act 1955 provides the following: ground for restitution of conjugal rights, ground for judicial separation, grounds for divorce. Hindu ವಿವಾಹ ಕಾಯ್ದೆ 1955ರ ಸೆಕ್ಷನ್ 13 ಸಬ್ ಕ್ಲಾಸ್ 1ರ ಈ ಕೆಳಗಿನಲ್ಲಿ ಯಾವುದು ಒದಗಿಸುತ್ತದೆ? ವೈವಾಹಿಕ ಹಕ್ಕುಗಳ ಮರುಸ್ಥಾಪನೆ, ನ್ಯಾಯಾಂಗ ಪ್ರತ್ಯೇಕತೆ, ವಿಚ್ಛೇದನಕ್ಕೆ ಆಧಾರಗಳು. 31ನೇ ಪ್ರಶ್ನೆಗೆ ಸರಿಯಾದ ಉತ್ತರ option D, grounds for divorce. ವೈವಾಹಿಕ ಹಕ್ಕುಗಳ ಮರುಸ್ಥಾಪನೆ ಅಥವಾ conjugal rights, restitution of conjugal ರೈಟ್ಸ್ಗೆ section 9ರಲ್ಲಿ ಹೇಳ್ತಾನೆ. ಜುಡಿಷಿಯಲ್ ಸಪರೇಷನ್ ಅಥವಾ ನ್ಯಾಯಾಂಗ ಪ್ರತ್ಯೇಕತೆಗೆ ಸೆಕ್ಷನ್ 10ರಲ್ಲಿ ಹೇಳ್ತಾನೆ. ಮುಂದಿನ ಪ್ರಶ್ನೆ, What is the meaning of batil marriage in Muslim law? Muslim ಕಾನೂನಿನಲ್ಲಿ ಬಟಿಲ್ ಮದುವೆ ಎಂದರೆ ಅರ್ಥವೇನು? ವ್ಯಾಲಿಡ್ ಮ್ಯಾರೇಜ್, ಮಾನ್ಯ ಮದುವೆ, ವಾಯ್ಡ್ ಮ್ಯಾರೇಜ್, ಅನೂರ್ಜಿತ ಮದುವೆ, ವಾಯ್ಡಬಲ್ ಮ್ಯಾರೇಜ್, ಅನೂರ್ಜಿತಗೊಳಿಸಬಹುದಾದ ಮದುವೆ, ಇರೆಗ್ಯುಲರ್ ಮ್ಯಾರೇಜ್, ಅನಿಯಮಿತ ಮದುವೆ. 32ರಕ್ಕೆ ಸರಿಯಾದ ಉತ್ತರ ವಾಯ್ಡ್ ಮ್ಯಾರೇಜ್. ಪ್ರಶ್ನೆ 33, What is a contract of marriage which may be dissolved by the wife under a power delegated to her under the Muslim law? Muslim ಕಾನೂನಿನಡಿಯಲ್ಲಿ ಹೆಂಡತಿಯು ತನಗೆ ನಿಯೋಜಿಸಲಾದ ಅಧಿಕಾರದ ಅಡಿಯಲ್ಲಿ ವಿಸರ್ಜಿಸಬಹುದಾದ ಮದುವೆಯ ಒಪ್ಪಂದ ಎಂದರೇನು? ತಲಾಕು ಸುನ್ನತ್, ತಲಾಕ್ I ತಫೀಸ್, ತಲಾಕ್ ಉಲ್ ಬಿದ್ದತ್, ತಲಾಕ್ ಎ ಹಸನ್. 33ನೇ ಪ್ರಶ್ನೆಗೆ ಉತ್ತರ ತಲಾಕ್ I ತಫೀಸ್. ತಲಾಕ್ I ತಫೀಸ್ ಎಂದರೆ ಹೆಂಡತಿಯು ತನಗೆ ನಿಯೋಜಿಸಲಾದ ಅಧಿಕಾರದ ಅಡಿಯಲ್ಲಿ ಅವಳು ಮದುವೆಗೆ ವಿಚ್ಛೇದನವನ್ನು ನೀಡಬಹುದು. ತಲಾಕ್ ಉಲ್ ಸುನ್ನತ್ ಎಂದರೆ ಡಿವರ್ಸನ್ನು ವಾಪಸ್ ತೆಗೆದುಕೊಳ್ಳುವುದು ಎಂದರ್ಥ. ತಲಾಕ್ ಉಲ್ ಬಿದ್ದತ್ ಅಂದರೆ 3 ಬಾರಿ ತಲಾಕ್ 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 ಎಂದು ಹೇಳುವುದು. ತಲಾಕ್ ಎ ಹಸನ್ ಅಂತಂದರೆ ತಿಂಗಳಿಗೆ ಒಂದು ಬಾರಿ 3 ತಿಂಗಳ ಅವಧಿಗೆ ತಲಾಕನ್ನು ಹೇಳುವುದು. 34ನೇ ಪ್ರಶ್ನೆ, A Hindu boy and a Hindu girl may be married under the following law. ಈ ಕೆಳಗಿನ ಯಾವ ಕಾನೂನಿನ ಅಡಿಯಲ್ಲಿ ಹಿಂದೂ ಹುಡುಗ ಮತ್ತು ಹಿಂದೂ ಹುಡುಗಿಯನ್ನು ಮದುವೆಯಾಗಬಹುದು? Hindu Marriage Act 1955 and the ಎರಡನೇದು Special Marriage Act 1954. Hindu ವಿವಾಹ ಕಾಯ್ದೆ 1955, ವಿಶೇಷ ವಿವಾಹ ಕಾಯ್ದೆ 1954. ಹಿಂದೂ ಹುಡುಗ ಮತ್ತು ಹಿಂದೂ ಹುಡುಗಿ ಹಿಂದೂ ಮ್ಯಾರೇಜ್ ಆ್ಯಕ್ಟ್ 1955ರ ಅಡಿಯಲ್ಲೂ ಸಹ ಮದುವೆ ಆಗ್ಬೋದು. ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟ್ ಅಡಿಯಲ್ಲೂ ಸಹ ಮದುವೆ ಆಗ್ಬೋದು. 34ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಸಿ, 1 ಮತ್ತು 2 ಕೂಡ ಸರಿಯಾಗಿದೆ.
ಪ್ರಶ್ನೆ 35, through which of the following amendment act the rights in the coparcenary property is made available to the girl child as well? ಈ ಕೆಳಗಿನ ಯಾವ ತಿದ್ದುಪಡಿ ಕಾಯ್ದೆಯ ಮೂಲಕ ಹೆಣ್ಣು ಮಕ್ಕಳಿಗೂ ಸಮೇತ ಆಸ್ತಿಯ ಹಕ್ಕನ್ನು ಕರುಣಿಸಲಾಗಿದೆ? Option A, Hindu Succession Amendment Act 2002, Hindu Succession Amendment Act 2004, Hindu Succession Act 2005, Hindu Succession Amendment Act 2006. 35ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ, ಹಿಂದೂ ಉತ್ತರಾಧಿಕಾರ ಕಾಯ್ದೆ 2005, Hindu Succession Amendment Act 2005. ಹೆಣ್ಣು ಮಕ್ಕಳಿಗೂ ಕೂಡ ಸಮಾನ ಆಸ್ತಿಯ ಹಕ್ಕಿದೆ. ಪ್ರಶ್ನೆ 36, what should be the age difference between the adoptive father and his adopted daughter for valid adoption? ದತ್ತು ಪಡೆದ ತಂದೆ ಮತ್ತು ಅವರ ದತ್ತು ಮಗಳ ನಡುವೆ ವಯಸ್ಸಿನ ವ್ಯತ್ಯಾಸ ಏನಿರಬೇಕು? 15 ವರ್ಷ, 21 ವರ್ಷ, 18 ವರ್ಷ, ಯಾವುದೇ ನಿರ್ದಿಷ್ಟ ವಯಸ್ಸಿನ ವ್ಯತ್ಯಾಸ ಅಗತ್ಯವಿಲ್ಲ. 36ನೇ ಪ್ರಶ್ನೆಗೆ ಸರಿಯಾದ ಉತ್ತರ 21 ವರ್ಷ. Hindu Adoption and Maintenance Act 1956ರ ಪ್ರಕಾರ ದತ್ತು ಪಡೆಯುವ ಮಗ ಅಥವಾ ಮಗಳ ವಯಸ್ಸು 21 ವರ್ಷ ಅಂತರವಿರಬೇಕು. 37ನೇ ಪ್ರಶ್ನೆ, which of the following case may be considered as a first reported case for PIL in India? ಈ ಕೆಳಗಿನ ಯಾವ ಪ್ರಕರಣವನ್ನು ಭಾರತದಲ್ಲಿ PILನ ಮೊದಲ ವರದಿ ಪ್ರಕರಣವೆಂದು ಪರಿಗಣಿಸಬಹುದು? Public interest litigation. 37ನೇ ಪ್ರಶ್ನೆಗೆ ಸರಿಯಾದ ಉತ್ತರ option B, Hussaina Khatoon versus State of Bihar. Hussaina Khatoon ವಿರುದ್ಧ ಬಿಹಾರ ರಾಜ್ಯ. 1979ರಲ್ಲಿ ಮೊದಲ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಫೈಲ್ ಆಗುತ್ತೆ. ಸುಪ್ರೀಂ ಕೋರ್ಟಲ್ಲಿ ಸೆಕ್ಷನ್ 32 ಆರ್ಟಿಕಲ್ ಅಂಡರಲ್ಲಿ ನಾವು PILನ ಫೈಲ್ ಮಾಡಿದ್ರೆ, ಹೈಕೋರ್ಟಲ್ಲಿ 226ರ ಅಡಿಯಲ್ಲಿ PILನ ಫೈಲ್ ಮಾಡಬಹುದಾಗಿದೆ. 38ನೇ ಪ್ರಶ್ನೆ, who among the following is considered as a PIL father of PIL in India? ಈ ಕೆಳಗಿನ ಯಾರನ್ನು PILನ ಪಿತಾಮಹ ಎಂದು ಕರೆಯಲಾಗುತ್ತದೆ? 38ನೇ ಪ್ರಶ್ನೆಗೆ ಸರಿಯಾದ ಉತ್ತರ option C, Justice VR Krishna Iyer. ನ್ಯಾಯಮೂರ್ತಿ VR Krishna ಅಯ್ಯರ್ನ PILನ ಪಿತಾಮಹ ಎಂದು ಕರೆಯಬಹುದಾಗಿದೆ. ಪ್ರಶ್ನೆ 39, which of the following a PIL cannot be filed? ಈ ಕೆಳಗಿನ ಯಾವುದರ ವಿರುದ್ಧ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನನ್ನು ಸಲ್ಲಿಸಲು ಬರುವುದಿಲ್ಲ?
ಎಗೆನೆಸ್ಟ್ ಎ ಸ್ಟೇಟ್ ಗವರ್ನಮೆಂಟ್, ರಾಜ್ಯ ಸರ್ಕಾರದ ವಿರುದ್ಧ. ಎಗೆನೆಸ್ಟ್ ಎ ಸೆಂಟ್ರಲ್ ಗವರ್ನಮೆಂಟ್, ಕೇಂದ್ರ ಸರ್ಕಾರದ ವಿರುದ್ಧ. ಎಗೆನೆಸ್ಟ್ ಎ ಪ್ರೈವೇಟ್ ಪಾರ್ಟಿ, ಖಾಸಗಿ ಪಕ್ಷದ ವಿರುದ್ಧ. Against a municipal corporation, municipal corporation ವಿರುದ್ಧ. 39ನೇ ಪ್ರಶ್ನೆಗೆ ಸರಿಯಾದ ಉತ್ತರ option C, against a private party. Public interest litigation ಅಥವಾ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಒಂದು ಸಮೂಹ ಅಥವಾ ಒಂದು ಸಮುದಾಯಕ್ಕೆ ಹಾನಿ ಆಗ್ತಿದ್ರೆ ಅದರ ವಿರುದ್ಧವಾಗಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನ ಸಲ್ಲಿಸ್ಬೋದು, ಯಾವುದೇ ಖಾಸಗಿ ವ್ಯಕ್ತಿಗಳ ವಿರುದ್ಧ ಬರುವುದಿಲ್ಲ. 40ನೇ ಪ್ರಶ್ನೆ, In the light of the guidelines issued by the Supreme Court of India on which of the following issue a PIL cannot be entertained by the court? ಭಾರತದ ಸರ್ವೋಚ್ಚ ನ್ಯಾಯಾಲಯದ ಹೊರಡಿಸಿದ ಮಾರ್ಗಸೂಚಿಗಳ ಅನುಸಾರ ಈ ಕೆಳಗಿನ ಯಾವ ವಿಷಯವನ್ನು PIL ಅಂಡರಲ್ಲಿ ಪರಿಗಣಿಸಲು ಬರುವುದಿಲ್ಲ? ಬಾಂಡೆಡ್ ಲೇಬರ್ ಮ್ಯಾಟರ್ಸ್, ಬಂಧಿತ ಕಾರ್ಮಿಕರ ವಿಷಯಗಳು. Petition from the jail for premature release, ಪ್ರಬುದ್ಧ ಬಿಡುಗಡೆಗಾಗಿ ಜೈಲಿನಿಂದ ಅರ್ಜಿ. Matters pertaining to neglect the children, ನಿರ್ಲಕ್ಷಿತ ಮಕ್ಕಳಿಗೆ ಸಂಬಂಧಿಸಿದಂಥ ವಿಷಯಗಳು. Petitioner against a police for refusing to register a case, ಪ್ರಕರಣವನ್ನು ದಾಖಲಿಸಲು ನಿರಾಕರಿಸಿದ್ದಾಗಿ ಪೊಲೀಸರ ವಿರುದ್ಧ ಅರ್ಜಿಗಳು. ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನ ನಾವು ಬಂಧಿತ ಕಾರ್ಮಿಕರ ವಿಷಯಗಳ ವಿರುದ್ಧವಾಗಿ ನಾವು ಲೇಬರ್ ಡಿಪಾರ್ಟ್ಮೆಂಟ್ನ ವಿರುದ್ಧವಾಗಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನ ಸಲ್ಲಿಸ್ಬೋದು. ನಿರ್ಲಕ್ಷಿತ ಮಕ್ಕಳಿಗೆ ಸಂಬಂಧಿಸಿದಂಥ ವಿಷಯಗಳನ್ನ ನಾವು ಚೈಲ್ಡ್ ಡೆವಲಪ್ಮೆಂಟ್ ಮಿನಿಸ್ಟ್ರಿ ವಿರುದ್ಧ ನಾವು ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟಲ್ಲಿ ಪ್ರಶ್ನೆ ಮಾಡ್ಬೋದು. ಪ್ರಕರಣಗಳನ್ನು ದಾಖಲಿಸಲು ನಿರಾಕರಿಸಿದ ಪೊಲೀಸರ ವಿರುದ್ಧ petitioner against a police officer for refusing a register of FIR ಅಥವಾ ಕೇಸ್ ಅಂತಂದರೆ ಹೋಮ್ ಡಿಪಾರ್ಟ್ಮೆಂಟ್ ವಿರುದ್ಧ ನಾವು ಹೈಕೋರ್ಟಲ್ಲಿ PILನ ಸಲ್ಲಿಸ್ಬೋದು. ಆದರೆ ಅಪರಾಧಿ ಜೈಲಲ್ಲಿದ್ದು ಸಮೇತ ಜೈಲಲ್ಲಿ ಇರಬೇಕಾದ್ರೆ ನನಗೆ ಪ್ರೀ ಆರ್ಡರ್ ರಿಲೀಸ್ಗೆ PILನ ಸಲ್ಲಿಸ್ತೀನಿ ಅಂತಂದರೆ ಇವು ಇಲ್ಲಿ ಬರುವುದಿಲ್ಲ. 40ಕ್ಕೆ ಸರಿಯಾದ ಉತ್ತರ B, petition from the jail for premature release. Thank you for watching my videos. ಇನ್ನುಳಿದ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. Please like ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Follow for more videos at Advocate Yaksha. Thank you. ಧನ್ಯವಾದ.